ಹೇಳ್ರಿ ಜೋರಾಗಿ.
ನೋಡ್ರಿ ಅವನ ಟೇಸ್ಟ್ ಮಾಡ್ರ
ಅದರಿಂದ ಯೂಸ್ ಏನು?
ಕೊಡ್ತಾರಂತ ಇವತ್ತ.
ಅದರಿಂದ ಉಪಯೋಗ ಏನಾಯ್ತಾ? ಮತ್ತೆ ಹಾಗಾದ್ರೆ ಅದನ್ನ ಏನ್ ಮಾಡ್ಬೇಕು ನಾವು?
ಸಾರ್ನ ಕೇಳ್ಬೇಕು ನೀವು ಟೇಸ್ಟ್ ಮಾಡಿರಾ ಅಂತ. ನಮ್ಮ ಶಾಲ್ಯಾಗ ಯಾರು ಟೇಸ್ಟ್ ಮಾಡಿಲ್ಲ.
ನಿಷೇಧ ಮಾಡ್ಬೇಕು.
ಇವರ ನಿಷೇಧ ಮಾಡ್ರ.
ನಿಷೇಧ ಮಾಡ್ತೀರಾ, ಅಲ್ಲಿ ಸ್ಟಾರ್ಟ್ ಮಾಡ್ತಾರಪ್ಪ ನಾಗಚೇತನ?
ಸ್ಟಾರ್ಟ್ ಮಾಡ್ತಾರೆ ಈಗ, ಫೌಂಡೇಶನ್ ಆಗೈತೆ.
ಏನ್ ಮಾಡ್ತಾರೆ? ಅದನ್ನ ಸೇವನೆ ಮಾಡದಂತೆ ಮುಂದೆ ಕೂಡ ನಿಷೇಧ ಮಾಡಬೇಕು, ಹೌದಿಲ್ಲ? ಅದಕ್ಕೆ ಇವತ್ತು ಮಾದಕ ವಸ್ತುಗಳ ಮುಕ್ತ ಕರ್ನಾಟಕ ಅಭಿಯಾನದ ಒಂದು ಪ್ರತಿಜ್ಞಾ ವಿಧಿಯನ್ನ ನಾವೆಲ್ಲ ಪಡ್ಕೋಬೇಕಾಗಿದೆ.
ಉಕ್ಕಿ ಬಿಟ್ಟದ್ದೇವೆ ಅವು, ನೀರೆಲ್ಲ ಉಕ್ಕಿ ಬಿಟ್ಟಾವ. ಆತ ಕಮ್ಮಿ ಇಲ್ಲಿಗಾರ್ದು ಬಿಟ್ಟಾವ ಉಕ್ಕಿ. ಬಟ್ಟೆ ಹಾಕಿ ಫೋಟೋ ಅಂತ ತೆಗಿ.
ಇಲ್ಲಿ ಬಾಬಾ ಫೋಟೋ ತೆಗೆದ ಅಲ್ಲಿ ಎಲ್ಲಿ ಬರುತ್ತೆ?
ಫೋಟೋ ಅಲ್ಲ ಸರ್.
ವಿಡಿಯೋ ನಿಮ್ಮ ಕೇಳ ಬಾ. ಗಿಡ ಪಡ ಅಡ್ಡಕ್ಕೆ ಬಾ ಇಲ್ಲಿ.
ಕಡಿ ಬಾಜು ಹಿಂದಕ್ಕೆ ಹೋಗು.
ಕೈ ಎತ್ತು ಸ್ವಲ್ಪ ಮುಂದೆ ಬಾ. ಮುಟ್ಟ.
ಯುವ ಜನರು ರಾಷ್ಟ್ರದ ಶಕ್ತಿಯಾಗಿದ್ದು ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಯುವ ಶಕ್ತಿಯು ಪ್ರಮುಖ ಕೊಡುಗೆಯಾಗಿ ನೀಡುತ್ತದೆ. ಆದ್ದರಿಂದ ಗರಿಷ್ಠ ಸಂಖ್ಯೆಯ ಯುವಕರು ಮಾದಕ ವಸ್ತು ಮುಕ್ತ ಕರ್ನಾಟಕ ಅಭಿಯಾನಕ್ಕೆ ಸೇರುವುದು ಬಹಳ ಮುಖ್ಯ. ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ಮಾದಕ ಮುಕ್ತ ಕರ್ನಾಟಕ ಅಭಿಯಾನ ಅಡಿಯಲ್ಲಿ ಒಂದಾಗುತ್ತೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ಮುಕ್ತರಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಏಕೆಂದರೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆದ್ದರಿಂದ ಎಲ್ಲರೂ ಒಟ್ಟಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನು ಮಾದಕ ವಸ್ತು ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳೋಣ. ನನ್ನ ರಾಜ್ಯವನ್ನು ಮಾದಕ ವಸ್ತು ಮುಕ್ತಗೊಳಿಸಲು ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಎಲ್ಲವನ್ನು ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.